ನೀವು ಒಂದ್ ಕಡೆಯಿಂದ ನಮ್ ತಾಲೂಕು ಆಫೀಸಲ್ಲೂ ಕೂಡ ಕೆಲವರು ಈ ಅಕ್ರಮದಲ್ಲಿ ಭಾಗ್ಯ ಆಗಿದ್ರು ಮತ್ತೆ ಸಬ್ ಎನ್ ಸ್ಟಾರ್ ಆಫೀಸ್ ಅಕ್ರಮದಲ್ಲಿ ಭಾಗ್ಯ ಆಗಿದ್ರು ಈವತ್ತು ಕೂಡ ಇದ್ದಾರೆ ಈ ತುಮಿಂಗ್ಲಿಗಳು ಎಣ್ಣಿದಾರೆ ಅಂತಾರೆ ನಮ್ಗೆ ಸವಾಲಾಗ್ತಾರೆ ಲೈವ್ ಟ್ರೈ ಕೊಡ್ತಾರೆ ನಮ್ಗೆ ಅದು ಯಾವುದೋ ಹೊಸ ಭಾಷೆ ಕಲ್ತ್ಕೊಂಬಂದಿರವ್ರೆ ಅದೇನ್ ಒಳ್ಳೆ ಆಗ್ತಾರೆ ನನ್ಗೆ ಗೊತ್ತಿಲ್ಲ ಆಯ್ತು ಡಿ ಸಿ ಎರ್ ನೋಡ್ತಾರೆ ಆ

ಮೊನ್ನೊಂದು ಸಾರಿ ಎಲ್ಲ ವಿಚಾರವೂ ನನ್ನ ಹತ್ರ ದಾಖಲಾತಿ ಸುಮ್ಮನೆ ದಿನಾಕಾರಣ ನಮ್ಮ ಜಿಲ್ಲೆ ಮಟ್ಟದ ಅಧಿಕಾರಿಗಳಿಗೆ ಪೂರ್ಣ ಪ್ರಮಾಣದಲ್ಲಿ ತೊಂದರೆ ಕೊಡಬೇಕಾಗುತ್ತೆ ಅಂತ ನಾನು ಸುಮ್ಮನೆ ಇದ್ದೀನಿ ನಾನೇನು ಸುಮ್ಮನೆ ಗೊತ್ತಿಲ್ಲ ರೆವೆನ್ಯೂ ಪ್ರಿನ್ಸಿಪಲ್ ಸೆಕ್ರೆಟರಿಗೆ ಪ್ರತಿಯೊಂದನ್ನು ಮಾನಿಟರ್ ಮಾಡೋಂಥ ವಿಚಾರನ ಹೇಳ್ತಾ ಇದ್ದೀನಿ ನೀವು ಒಂದು ಕಡೆಯಿಂದ ನಮ್ಮ ತಾಲೂಕು ಆಫೀಸಲ್ಲೂ ಕೂಡ ಕೆಲವರು ಈ ಅಕ್ರಮದಲ್ಲಿ ಭಾಗಿಯಾಗ್ರು ಮತ್ತು ಸಬ್ಬಿನ್ಸ್ಟರ್ ಆಫೀಸು ಅಕ್ರಮದಲ್ಲಿ ಭಾಗಿಯಾಗಿದ್ದರು ಇವತ್ತಿಗೂ ಇದ್ದಾರೆ